ನಮಸ್ಕಾರ ಸ್ನೇಹಿತರೆ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಯನ್ನು ಅಕ್ಟೋಬರ್ ಹದಿನೈದನೇ ತಾರೀಕಿನಿಂದ ಆರಂಭ ಮಾಡುವುದಾಗಿ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಅಧಿಕೃತ ಮಾಹಿತಿ ಬಂದಿದೆ. ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ನೀವೇನಾದರೂ ವೇಟ್ ಮಾಡ್ತಾ ಇದ್ದೀರಿ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿ ಎಡ್ಗೆ ಅಡ್ಮಿಷನ್ ತಗೋಬೇಕು ಅನ್ಕೋತಾ ಇದ್ದೀರಿ ಅಂದರೆ, ಈ ವರ್ಷದ ಕಟಪ್ ಎಷ್ಟು ನಿಲ್ಲುತ್ತೆ? ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿನ ಕಟಪ್ ಬೇರೆ ಆಗಿತ್ತು. ಈ ವರ್ಷದ ಡಿಗ್ರಿನಲ್ಲಿ ಎಷ್ಟು ಪರ್ಸೆಂಟೇಜ್ ಇದ್ರೆ ನಮಗೆ ಈ ವರ್ಷ ಬಿ ಎಡ್ ಸೀಟ್ ಸಿಗುತ್ತೆ? ಅದರಲ್ಲೂ ಗೌರ್ಮೆಂಟ್ ಕೋಟಾದ ಸೀಟ್ ಸಿಗಬೇಕು ಅಂದ್ರೆ ಎಷ್ಟಿರುತ್ತೆ? ಗೌರ್ಮೆಂಟ್ ಕೋಟಾದ ಸೀಟಿಗೆ ನಾವು ಅರ್ಜಿನ ಸಲ್ಲಿಸ್ತೀವಿ. ಮೆರಿಟ್ ಆಧಾರದ ಮೇಲೆ, ಕೌನ್ಸಿಲಿಂಗ್ ಆಧಾರದ ಮೇಲೆ ನಮಗೆ ಬಿ ಎಡ್ನ ಸೀಟನ್ನು ಕೊಡ್ತಾರೆ. ಹಾಗಾಗಿ ಈ ವರ್ಷದ ಗೌರ್ಮೆಂಟ್ ಬಿ ಎಡ್ ಸೀಟನ್ನು ತಗೋಬೇಕು ಅಂದ್ರೆ ನಮ್ದು ಡಿಗ್ರಿನಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ನಮಗೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅನ್ನುವಂತಹ ಎಲ್ಲ ವಿವರಗಳನ್ನ ಕಟಪ್ನ ಜೊತೆಗೆ, ಮಾನದಂಡಗಳ ಜೊತೆಗೆ ವಿವರಿಸುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸ್ತಾ ಇದ್ರೆ ಬಿ ಇ ಡಿ ಪ್ರವೇಶಾತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಡಿಗ್ರಿನಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ಈ ವರ್ಷದ ಗವರ್ಮೆಂಟ್ ಕೋಟಾದ ಬಿ ಎಡ್ ಸೀಟ್ ಸಿಗುತ್ತೆ, ಸೀಟ್ ಸಿಗುವಂತಹ ಮಾನದಂಡಗಳು ಮತ್ತು ಸಂಭಾವ್ಯ ಕಟಪ್ ವಿವರಗಳನ್ನು ನೋಡ್ತಾ ಇದ್ವಿ. ಸೊ ಮೊದಲಿಗೆ ಈ ವರ್ಷದ ಸರ್ಕಾರಿ ಕೋಟಾದ ಬಿ ಎಡ್ ಸೀಟನ್ನ ತಗೊಳ್ಬೇಕು ಅಂದ್ರೆ ಕೆಲವೊಂದಿಷ್ಟು ಕ್ರೈಟೀರಿಯಾಗಳನ್ನು ನಾವು ಗಮನಿಸ್ತೀವಿ. ಕೆಲವೊಂದು ಮಾನದಂಡಗಳು ಅವಶ್ಯಕವಾಗಿ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಯಾವ ಆಧಾರದ ಮೇಲೆ ಸರ್ಕಾರಿ ಕೋಟಾದ ಬಿ ಎಡ್ ಸೀಟನ್ನ ಹಂಚಿಕೆ ಮಾಡ್ತಾರೆ ಅಥವಾ ಅಲಾಟ್ಮೆಂಟ್ ಮಾಡ್ತಾರೆ ಅನ್ನೋದನ್ನ ನಾವು ಥಿಂಕ್ ಮಾಡಿದಾಗ ಕೆಲವೊಂದಿಷ್ಟು ಮಾನದಂಡಗಳು ಇಲ್ಲಿ ಬಹಳ ಮುಖ್ಯವಾಗಿ ನಮಗೆ ಗೋಚರಿಸ್ತವೆ. ಏನು ಅಂದ್ರೆ, ಅರ್ಜಿ ಸಲ್ಲಿಸುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರುತ್ತೆ ಅದರ ಮೇಲೆ ಕಾಂಪಿಟೇಷನ್ ಡಿಪೆಂಡ್ ಆಗುತ್ತೆ. ಒಂದು ಲಕ್ಷ ಜನ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸಿದ್ರೆ ಸರ್ಕಾರಿ ಕೋಟಾದ ಸೀಟುಗಳಿರುವಂಥದ್ದು ಕೇವಲ ಹದಿನೇಳರಿಂದ ಹತ್ತೊಂಬತ್ತು ಸಾವಿರ ಮಾತ್ರ. ಒಂದು ವರ್ಷಕ್ಕೆ ಸರ್ಕಾರಿ ಕೋಟಾದ ಬಿ ಎಡ್ಗಳು ಇರೋ ಬಿ ಎಡ್ನ ಸೀಟ್ಗಳಿರೋದು ಹದಿನೇಳು ಸಾವಿರ ಅಂದ್ರೆ, ನೀವು ಒಂದು ಲಕ್ಷ ಜನ ಅರ್ಜಿನ ಸಲ್ಲಿಸಿದ್ರಿ ಅಂತಂದ್ರೆ ಕಾಂಪಿಟೇಷನ್ ಎಷ್ಟಾಯಿತು ಅನ್ನೋದನ್ನ ನೀವು ಇಲ್ಲಿ ಥಿಂಕ್ ಮಾಡಬೇಕಾಗತ್ತೆ. ಸೊ ಹದಿನೇಳು ಸಾವಿರ ಸೀಟುಗಳು ಒಂದು ಲಕ್ಷ ಜನ ಅಂತಂದ್ರೆ ಕಾಂಪಿಟೇಷನ್ ಹೆಚ್ಚಾಯಿತು. ಒಂದ್ ವೇಳೆ ಹದಿನೇಳು ಸಾವಿರ ಸೀಟುಗಳಿಗೆ ಕೇವಲ ಮೂವತ್ನಾಲ್ಕು ಸಾವಿರ ಅರ್ಜಿಗಳು ಮಾತ್ರ ಬಂತು ಅಂದ್ರೆ ಇಬ್ಬರಲ್ಲಿ ಒಬ್ಬರಿಗೆ ಪಕ್ಕಾ ಸೀಟ್ ಸಿಗತ್ತೆ. ಅದರ ಅರ್ಥ ಏನು ಅಂತಂದ್ರೆ ಟಾಪ್ ಮೆರಿಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಸೀಟ್ ಸಿಗುತ್ತೆ. ಕಳೆದ ವರ್ಷ ಸುಮಾರು ಐವತ್ತೈದು ಸಾವಿರ ಅರ್ಜಿಗಳು ಬಂದಿತ್ತು. ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸರ್ಕಾರಿ ಕೋಟಾದ ಸೀಟ್ಗಳನ್ನು ಪಡ್ಕೊಂಡ್ರು. ಇನ್ನುಳಿದವರಿಗೆ ಸರ್ಕಾರಿ ಕೋಟಾದ ಸೀಟ್ಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಎಷ್ಟು ಜನ ಅರ್ಜಿ ಸಲ್ಲಿಸ್ತೀರಿ ಹಾಗೆ ಎಷ್ಟು ಸರ್ಕಾರಿ ಕೋಟಾದ ಸೀಟ್ಗಳು ಇರ್ತವೆ ಅನ್ನೋದ್ರ ಮೇಲೆ ಕಾಂಪಿಟೇಷನ್ ಡಿಪೆಂಡ್ ಆಗುತ್ತೆ. ಹದಿನೇಳು ಸಾವಿರ ಕರ್ನಾಟಕದಲ್ಲಿ ಗೌರ್ಮೆಂಟ್ ಕೋಟಾದ ಸೀಟುಗಳಿದಾವೆ ಅಂತಂದ್ರೆ ನೀವು ಹದಿನೇಳೇ ಸಾವಿರ ಜನ ಅರ್ಜಿನ ಸಲ್ಲಿಸಿದಿರಿ ಅಂದ್ರೆ ಅರ್ಜಿ ಸಲ್ಲಿಸಿದ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಕೋಟಾದ ಬಿ ಎಡ್ ಸೀಟ್ ಸಿಗತ್ತೆ, ನೆನಪಿರ್ಲಿ.
ಯಾವಾಗ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಆವಾಗ ಮೆರಿಟ್ ಬೇಸ್ ಆಗುತ್ತೆ. ಮೆರಿಟ್ ಆಧಾರದ ಮೇಲೆ ಸೀಟುಗಳನ್ನು ಹಂಚಿಕೆ ಮಾಡ್ತಾರೆ. ಜೊತೆಗೆ ಮೀಸಲಾತಿಗಳು ಕೂಡ ಅಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ನಿಭಾಯಿಸ್ತವೆ. ಹಾಗಾಗಿ ಒಟ್ಟು ಲಭ್ಯವಿರುವ ಸೀಟುಗಳಿಗೆ ನೀವು ಎಷ್ಟು ಜನ ಅರ್ಜಿನ ಸಲ್ಲಿಸ್ತೀರಿ ಅನ್ನೋದ್ರ ಮೇಲೆ ಕಾಂಪಿಟೇಷನ್ ಡಿಪೆಂಡ್ ಆಗುತ್ತೆ. ಇತ್ತೀಚೆಗೆ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗಿರೋದ್ರಿಂದ, ಕಳೆದ ಎರಡು ಮೂರು ವರ್ಷಗಳಿಂದ ಕಾಂಪಿಟೇಷನ್ ಪ್ರಮಾಣದಲ್ಲಿ ಹೆಚ್ಚಾಗಿರೋದ್ರಿಂದ ಈ ವರ್ಷ ಇನ್ನಷ್ಟು ಕಾಂಪಿಟೇಷನ್ ಏರಿಕೆಯಾಗುವ ಸಾಧ್ಯತೆಗಳು ಕೂಡ ಇದೆ. ಕಳೆದ ವರ್ಷ ಅರವತ್ತೆಂಟು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಆದವರು ಕೂಡ ಸೀಟುಗಳನ್ನು ಪಡೆಯುವಲ್ಲಿ ಕೆಲವೊಮ್ಮೆ ವಿಫಲರಾಗಿದ್ದಾರೆ. ಅರವತ್ತೈದು ಪರ್ಸೆಂಟ್ ಆದಂಥವ್ರು ಕೆಲವೊಬ್ಬರು ಪಡೆಯುವಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಅದು ಹೇಗೆ, ಯಾಕೆ ಅನ್ನೋದನ್ನು ನಾನು ನಿಮಗೆ ನೋಟಿಫಿಕೇಶನ್ ನಂತರದಲ್ಲಿ ಕೆಲವೊಂದಿಷ್ಟು ಲಾಜಿಕ್ಗಳ ಬಗ್ಗೆ ಮಾತನಾಡುವಾಗ ಹೇಳ್ತೀನಿ, don't worry. So ಸದ್ಯಕ್ಕೆ ಎಷ್ಟು ಸೀಟುಗಳಿದಾವೆ ಕರ್ನಾಟಕದಲ್ಲಿ ಅಂದರೆ ಹದಿನೇಳು ಸಾವಿರಕ್ಕೂ ಅಧಿಕ ಗೌರ್ಮೆಂಟ್ ಕೋಟಾದ ಬಿ ಎಡ್ ಸೀಟುಗಳಿದಾವೆ. ಅದಕ್ಕೆ ನೀವೆಷ್ಟು ಜನ ಅರ್ಜಿಯನ್ನು ಸಲ್ಲಿಸ್ತೀರಿ ಅನ್ನೋ ಆಧಾರದ ಮೇಲೆ ನಿಮ್ಮ ಸೆಲೆಕ್ಷನ್ ನಿಂತಿರುತ್ತೆ ಅಥವಾ ನೀವು ಆಯ್ಕೆ ಪಟ್ಟಿನಲ್ಲಿ ಇರುವ ಸಾಧ್ಯತೆಗಳು ಇರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನೀವು ಆಯ್ಕೆ ಮಾಡಿಕೊಳ್ಳುವಂತಹ ಕಾಲೇಜು ಮತ್ತು ಜಿಲ್ಲೆ ಬಹಳ ಮುಖ್ಯ ಆಗುತ್ತೆ ಇಲ್ಲಿ. ಸೊ ನೀವು ಧಾರವಾಡದ ಒಬ್ಬ ಎಕ್ಸ್ ವೈ ಜೆಡ್ ವಿದ್ಯಾರ್ಥಿ ಅಂದರೆ ಧಾರವಾಡದಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಬಿ ಎಡ್ ಕಾಲೇಜ್ಗಳಿದಾವೆ ಅಂದರೆ ಆ ಹತ್ತರಿಂದ ಹನ್ನೆರಡು ಬಿ ಎಡ್ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡಿರ್ತೀರಿ ಆದ್ಯತೆಗೆ ಅನುಗುಣವಾಗಿ. ಪ್ರಯಾರಿಟಿ ಒಂದು, ಪ್ರಯಾರಿಟಿ ಎರಡು, ಪ್ರಯಾರಿಟಿ ಮೂರು, ಹೀಗೆ ಎಷ್ಟು ಕಾಲೇಜ್ಗಳಿದಾವೆ ಆ ಡಿಸ್ಟ್ರಿಕ್ಟ್ನಲ್ಲಿ ಅನ್ನೋದನ್ನ ಪ್ರಯಾರಿಟಿ ಆಧಾರದ ಮೇಲೆ ನೀವು ಆಯ್ಕೆ ಮಾಡಿಕೊಂಡಿರ್ತೀರಿ. ಜೊತೆಗೆ ಜಿಲ್ಲೆಯನ್ನ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಕಾಲೇಜನ್ನ ಆಯ್ಕೆ ಮಾಡ್ಕೊಂಡ ನಂತರ ಜಿಲ್ಲೆಯನ್ನ ಕೂಡ ಆಯ್ಕೆ ಮಾಡ್ಕೊಳ್ಬೇಕು. ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಳ್ಳುವಾಗ ನೀವು ಧಾರವಾಡದ ಎಲ್ಲಾ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು ಪಕ್ಕದಲ್ಲಿ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಳ್ಳುವಾಗ ಮೊದಲ ಆದ್ಯತೆಯನ್ನ ಬೆಳಗಾವಿ ಅಂತ ಕೊಟ್ರಿ ಅಂದ್ರೆ ಅಲ್ಲಿ ಸಂಪೂರ್ಣವಾಗಿ ನಿಮ್ಮ ಕ್ಯಾಂಡಿಡೇಚರ್ ಅನ್ನ ರದ್ದು ಮಾಡುವ ಸಾಧ್ಯತೆ ಇರುತ್ತೆ. ಅಂದ್ರೆ ನಿಮ್ಗೆ ಸೀಟ್ ಸಿಗೋ ಸಾಧ್ಯತೆ ಇರೋದಿಲ್ಲ. ಯಾಕೆ ಅಂತಂದ್ರೆ ನೀವು ಆಯ್ಕೆ ಮಾಡ್ಕೊಂಡಂತಹ ಕಾಲೇಜುಗಳು ಯಾವುದು? ಪ್ರಯಾರಿಟಿ ಒಂದು, ಪ್ರಯಾರಿಟಿ ಎರಡು, ಪ್ರಯಾರಿಟಿ ಮೂರು ಧಾರವಾಡ ಜಿಲ್ಲೆದು. ಆಯ್ಕೆ ಮಾಡಿಕೊಂಡಂತಹ ಮೊದಲ ಜಿಲ್ಲೆ ಯಾವುದು? ಬೆಳಗಾವಿದು. ನಿಮ್ಮ ಪ್ರಯಾರಿಟಿಗೂ ನೀವು ಆಯ್ಕೆ ಮಾಡಿಕೊಂಡ ಜಿಲ್ಲೆಯ ಪ್ರಯಾರಿಟಿಗೂ ಮ್ಯಾಚ್ ಆಗಲಿಲ್ಲ ಅಂದ್ರೂ ಕೂಡ ನೀವು ಸೀಟ್ಗಳನ್ನು ಮಿಸ್ ಮಾಡ್ಕೊಂತೀರಿ. ಹಾಗಾಗಿ ಮೊದಲಿಗೆ ಧಾರವಾಡ ಜಿಲ್ಲೆದ ಹತ್ತು ಕಾಲೇಜುಗಳನ್ನ one two three four five six seven eight nine ten ತಗೊಂಡಿರಿ ಅಂದ್ರೆ ಮೊದಲ ಪ್ರಯಾರಿಟಿ ಜಿಲ್ಲೆದು ಧಾರವಾಡೇ ಇರಬೇಕು. ನಂತರದಲ್ಲಿ ನೀವು ಬೆಳಗಾವಿ ಜಿಲ್ಲೆದ ಹನ್ನೊಂದರಿಂದ ಇಪ್ಪತ್ತನೇ ಕಾಲೇಜುಗಳು ಬೆಳಗಾವಿ ಜಿಲ್ಲೆದಿದ್ದಾವೆ ಅಂದ್ರೆ ಆವಾಗ ನೀವು ಬೆಳಗಾವಿ ಜಿಲ್ಲೆನ ಎರಡನೇ ಆದ್ಯತೆಯಾಗಿ ತಗೊಳ್ಬೇಕು. ಹಾಗಾಗಿ ನೀವು ಆಯ್ಕೆ ಮಾಡಿಕೊಳ್ಳುವ ಕಾಲೇಜುಗಳು ಮತ್ತು ನೀವು ಆಯ್ಕೆ ಮಾಡಿಕೊಳ್ಳುವ ಜಿಲ್ಲೆ ಅವೆರಡೂಗಳು ಕೂಡ ತುಂಬಾ ಮುಖ್ಯ ಆಗುತ್ತೆ. And very important, reservations. Category one ಇರಬಹುದು, ಎಸ್ ಸಿ ಎಸ್ ಟಿ ಇರಬಹುದು, ಒ ಬಿ ಸಿ ಇರಬಹುದು, ಹ್ಯಾಂಡಿಕ್ಯಾಪ್ ಇರಬಹುದು, sports, N C C, N S S ಇತ್ಯಾದಿ ಏನು ರಿಸರ್ವೇಷನ್ಗಳಿದಾವೆ, ಮೀಸಲಾತಿಗಳಿದಾವೆ, ಅವು ಕೂಡ ಒಂದು ಕ್ರೂಷಿಯಲ್ ರೋಲನ್ನು ಪ್ಲೇ ಮಾಡ್ತವೆ ನಮಗೆ ಬಿ ಎಡ್ ಗೌರ್ಮೆಂಟ್ ಸೀಟ್ ಸಿಗುವಲ್ಲಿ. ಹೆಂಗೆ ಅಂತಂದ್ರೆ, ಈಗ ನೀವು ಒಬ್ಬ S C S T student ಅಂತಂದ್ರೆ ಜಿ ಎಂ ಆಗಿರುವ ವಿದ್ಯಾರ್ಥಿ ಎಪ್ಪತ್ತು ಮಾಡಿ ಅವನಿಗೆ ಸೀಟ್ ಸಿಕ್ಕಿಲ್ಲ ಅಂದ್ರೂ ಕೂಡ S C S T reservation ಅಲ್ಲಿ ಅರವತ್ತೈದು ಅರವತ್ತೆಂಟು ಮಾಡಿದಂತಹ ವಿದ್ಯಾರ್ಥಿಗೆ ಸೀಟ್ ಸಿಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಬಳಿ ಇರುವಂತಹ ರಿಸರ್ವೇಷನ್ಗಳು, ಅದು ಹ್ಯಾಂಡಿಕ್ಯಾಪ್ ಆದರೂ ಆಗಲಿ, ಎನ್ ಎಸ್ ಎಸ್ ಆಗಲಿ, ಎನ್ ಸಿ ಸಿ ಆಗಲಿ, ಸ್ಪೋರ್ಟ್ಸ್ ಕೋಟಾ ಆಗಲಿ, ಎಸ್ ಸಿ ಎಸ್ ಟಿ ಆಗಲಿ, ಯಾವುದೇ ಒಂದು ರಿಸರ್ವೇಷನ್ ಆಗಲಿ, ಅದು ನಿಮ್ಮ ಕೆಟಗರಿ ಆಧಾರದ ಮೇಲೆ ರಿಸರ್ವೇಷನ್ ಆಗಲಿ ಅಥವಾ ಅದು P W D person with ಡಿಸಬಿಲಿಟಿನೇ ಆಗಲಿ, ಆ ರಿಸರ್ವೇಷನ್ಗಳು ಕೂಡ ಇಲ್ಲಿ ನಿಮಗೆ ತುಂಬಾ ಸಹಾಯಕಾರಿ ಮಾಡ್ತವೆ.
ಅವುಗಳ ಆಧಾರದ ಮೇಲೆ ಕೂಡ ಇಲ್ಲಿ ನಿಮ್ಮ ಸೆಲೆಕ್ಷನ್ ನಿಂತಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಈಗ ಮೊದಲನೇ ಮೆರಿಟ್ ಲಿಸ್ಟನ್ನು ಬಿಟ್ಟರು, ನಿಮ್ದೊಂದು ಎಂಬತ್ತು ಪರ್ಸೆಂಟ್ ಇತ್ತು, ನಿಮ್ದು ಆಗ್ಬಿಡ್ತು ಅಂದರೆ ತೊಂದರೆನಿಲ್ಲ. ನಿಮ್ದೊಂದು ಎಪ್ಪತ್ತೈದು ಎಪ್ಪತ್ತಾರು ಇತ್ತು, ಫಸ್ಟ್ ಮೆರಿಟ್ ಲಿಸ್ಟ್ನಾಗ ಆಗಲಿಲ್ಲ, ಸೆಕೆಂಡ್ ಥರ್ಡಲ್ಲಿ ಆಗುತ್ತೆ ಅಂತ ನಿಮ್ಗೆ ಹೋಪ್ಸ್ ಇತ್ತು ಅಂದರೆ ಆ ಎರಡು ಮತ್ತು ಮೂರನೇ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ನಾವು ಆಪ್ಷನ್ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಸೊ ಆಪ್ಷನ್ ಎಂಟ್ರಿಯನ್ನು ಮಾಡುವಾಗ ಸರಿಯಾದ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡು ಯಾವ ಕಾಲೇಜ್ನಲ್ಲಿ ಎಷ್ಟು ಸೀಟುಗಳಿದಾವೆ ಅನ್ನೋದನ್ನು ನೋಡಿಕೊಂಡು ಆಪ್ಷನ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡ್ತಾ ಹೋಗ್ಬೇಕು ನಾವು ಪ್ರತಿ ಹಂತದ ನಂತರ, ಪ್ರತಿಯೊಂದು ಮೆರಿಟ್ ಲಿಸ್ಟ್ನ ನಂತರ. ಸೊ ಅವಾಗ ಏನಾಗುತ್ತೆ, ನಮ್ಮ ಒಂದು ಕ್ಯಾಂಡಿಡೇಚರ್ ಇನ್ನಷ್ಟು ಸದೃಢವಾಗುತ್ತಾ ಹೋಗುತ್ತೆ. ಅವಾಗ ಮೊದಲನೇ ಲಿಸ್ಟ್ನಲ್ಲಿ ಸಿಗ್ಲಿಲ್ಲ ಅಂದ್ರೂ ಕೂಡ ಎರಡು ಅಥವಾ ಮೂರನೇ ಲಿಸ್ಟ್ನಲ್ಲಿ ಆಗು ಆದರೂ ಸಿಗುವ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎಡ್ ಗೌರ್ಮೆಂಟ್ ಕೋಟಾದ ಸೀಟ್ ನೀವು ನೀವೇನಾದರೂ ತಗೋಬೇಕು ಅನ್ಕೋತಾ ಇದ್ದೀರಿ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಆಗಿ ಇಟ್ಕೊಳ್ಳಿ. Because ಬಹಳ ಜನ ನೈಂಟಿ ಪರ್ಸೆಂಟ್ ಮಾಡಿದಾನೆ ಒಬ್ಬ ಸ್ಟೂಡೆಂಟ್ ಅಂತಂದರೆ ಅವ್ನ ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ ಅಂದರೆ ಅವನನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಅಥವಾ ಕೌನ್ಸಿಲಿಂಗ್ನಲ್ಲಿ ರಿಜೆಕ್ಟ್ ಮಾಡುವ ಸಾಧ್ಯತೆ ಇರುತ್ತೆ. ಸೊ ನೈಂಟಿ ಪರ್ಸೆಂಟ್ ಇದ್ರೂ ಕೂಡ ಒಬ್ಬ ವಿದ್ಯಾರ್ಥಿ ರಿಜೆಕ್ಟ್ ಆದ ಅಂತಂದರೆ ಹಿಂದಿರುವಂಥವ್ರಿಗೆ ಚಾನ್ಸ್ ಸಿಗುತ್ತೆ. That's why ನಾ ಅದಕ್ಕೆ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾದ ಫಾರ್ಮ್ಯಾಟ್ನಲ್ಲಿ ಇರಲಿ. ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಒಂದ್ಸಲ ನೋಡಿ ಸರಿಯಾಗಿ ಇಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ಗಳು ಸರಿಯಾಗಿರಬೇಕು, ನಿಮ್ಮ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನೀವು ಕೊಡುವ ಎಲ್ಲ ಮಾಹಿತಿಗಳು ಕೂಡ ಸರಿಯಾಗಿರಬೇಕು. ಆ ನೀವು ಕೊಟ್ಟಂಥ ಮಾಹಿತಿಗೂ ನಿಮ್ಮ ಬಳಿ ಇರುವ ದಾಖಲೆಯಲ್ಲಿನ ಮಾಹಿತಿಗೂ ಮ್ಯಾಚ್ ಆಗಬೇಕು, ತಾಳೆ ಆಗ್ತಾ ಇರಬೇಕು. ಆವಾಗ ಮಾತ್ರ ನಿಮ್ಮ ಕ್ಯಾಂಡಿಡೇಚರ್ ಪಾಸ್ ಆಗುತ್ತೆ. ಹಾಗಾಗಿ ಅರ್ಜಿ ಸಲ್ಲಿಸುವಾಗ ಯಾವುದೇ ತಪ್ಪನ್ನು ಮಾಡಕ್ಕೆ ಹೋಗಬೇಡಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಮಿಸ್ಟೇಕ್ಗಳು ಆಗದೆ ಇರೋ ಥರ ನೀವು ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಹಾಗಾಗಿ ಏನೂ ತಪ್ಪು ಇರಬಾರ್ದು. ಹಾಗೆ ಎಷ್ಟು ಜನ ಅರ್ಜಿ ಸಲ್ಲಿಸ್ತಾರೆ ಅದರ ಮೇಲೆ ನಿಮ್ಮ ಕಾಂಪಿಟೇಷನ್ ಡಿಪೆಂಡ್ ಆಗುತ್ತೆ. ನಿಮ್ಮ ರಿಸರ್ವೇಷನ್ಗಳು ಏನೇನಿದೆ, N C C, N S S, sports ಯಾವ್ಯಾವ್ದಿದೆ ಎಲ್ಲವನ್ನ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು, ಎಲ್ಲವನ್ನ ಕ್ಲೇಮ್ ಮಾಡಬಹುದು. ಸೊ ಹಾಗಾಗಿ ಕಾಲೇಜ್ಗಳನ್ನು ಆಯ್ಕೆ ಮಾಡುವಾಗ, ಜಿಲ್ಲೆಯನ್ನು ಆಯ್ಕೆ ಮಾಡುವಾಗ ಮುತುವರ್ಜಿ ವಹಿಸಿಕೊಂಡು ನೀವು ಇಲ್ಲಿ ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಇಷ್ಟು ಮಾನದಂಡಗಳನ್ನು ನೀವಿಲ್ಲಿ ಫಾಲೋ ಅಪ್ ಮಾಡಬೇಕು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನೆಕ್ಸ್ಟ್ ನಾನು ಕಟಪಿಗೆ ಬರ್ತೀನಿ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಭಾವ್ಯ ಕಟಪ್, ಎಕ್ಸ್ಪೆಕ್ಟೆಡ್ ಕಟಪ್ಪನ್ನು ನಾವು ನೋಡ್ತಾ ಹೋಗೋದಾದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ಗೆ ಕಟಪ್ ನಿಲ್ಬಹುದು. ಕಟಫ್ ಅಂತಂದರೆ ಫೈನಲ್ ಲಿಸ್ಟ್ ತನಕ ವೇಟ್ ಮಾಡಿ. ಮೊದಲನೇ ಲಿಸ್ಟ್ನಲ್ಲಿ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತೆಂಟು, ತೊಂಬತ್ತರ ತನಕ ಕೂಡ ಇರ್ತಾರೆ ಡಿಗ್ರಿ ಮಾಡಿದಂಥವ್ರು. ಸೊ ಇದು ನಾ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಫೈನಲ್ ಲಿಸ್ಟ್ ತನಕನೂ ನಿಮಗೆ ಸಾ ಚಾನ್ಸಸ್ ಇದೆ ಅನ್ನೋದನ್ನು ನೀವು ಖಾತ್ರಿ ಮಾಡಿಕೊಳ್ಬೇಕು. ಅಂದರೆ ಎಸ್ ಸಿ ಎಸ್ ಟಿನವ್ರು ಅರವತ್ತೈದರಿಂದ ಎಪ್ಪತ್ತಿತ್ತು ಅಂದರೆ ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು, ಅದನ್ನು ನಿರೀಕ್ಷೆ ಇಟ್ಕೊಳ್ಬಹುದು. ಒ ಬಿ ಸಿ ಅವರಿಗೆ ಅರವತ್ತೆಂಟರಿಂದ ಎಪ್ಪತ್ತಾರು ಇದ್ರೂ ಕೂಡ ನೀವು ಇಲ್ಲಿ ನಿಮ್ಮ ಬಿ ಎಡ್ ಗೌರ್ಮೆಂಟ್ ಕೋಟಾದ ಸೀಟನ್ನು ಎಪೆಕ್ ಎಕ್ಸ್ಪೆಕ್ಟ್ ಮಾಡಬಹುದು. ಜಿ ಎಮ್ ಅವರಿಗೆ ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇತ್ತು ಅಂದರೆ ಆಬ್ವಿಯಸ್ಲಿ ಅವ್ರಿಗೂ ಕೂಡ ಸೀಟ್ಗಳು ಸಿಗ್ತಾ ಹೋಗುತ್ತೆ. ಪಿ ಡಬ್ಲ್ಯೂ ಡಿ ಅಂದರೆ ಪರ್ಸನ್ ವಿತ್ ಡಿಸಬಿಲಿಟಿ ಅವರಿಗೆ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬೇಕು. ಸೊ ಪರ್ಸನ್ ವಿತ್ ಡಿಸಬಿಲಿಟಿನಲ್ಲಿ ಅಲ್ಲಿ category A B C D ಅಂತ ಬರ್ತಾ ಹೋಗುತ್ತೆ. ಪ್ರತಿಯೊಂದು ವಿಭಾಗಕ್ಕೂ ಇಂತಿಷ್ಟು ಅಂತ ಹೇಳಿ ಅವರು ಕೆಟಗರಿ ಆಧಾರದ ಮೇಲೆ ಡಿವೈಡ್ ಮಾಡಿರ್ತಾರೆ ಸೀಟುಗಳನ್ನು. ಆ ಸೀಟುಗಳನ್ನು ಅವರಿಗೆ ಹಂಚಿಕೆಯನ್ನು ಮಾಡ್ತಾರೆ. ಸೊ ನೀವು ಎಸ್ ಸಿ ಎಸ್ ಟಿ ಆಗ್ರಿ, ಒ ಬಿ ಸಿ ಆಗ್ರಿ, ಜಿ ಎಮ್ ಆಗ್ರಿ, ಪಿ ಡಬ್ಲ್ಯೂ ಡಿ ಆಗ್ರಿ, ಯಾವುದೇ ಕೆಟಗರಿ ಇರಲಿ, ನಿಮ್ಮ ಜೊತೆಗೆ ಕೆಲವೊಂದಿಷ್ಟು ಅಡಿಷನಲ್ ಬೆನಿಫಿಟ್ಸ್ಗಳಿತ್ತು ಅಂತಂದರೆ ನೀವು ಈಸಿಯಾಗಿ ಗೌರ್ಮೆಂಟ್ ಕೋಟಾದ ಬಿ ಎಡ್ ಸೀಟನ್ನು ತಗೋತೀರಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ಅಥವಾ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಧಾರವಾಡದ ಒಂದು ಎಕ್ಸ್ ವೈ ಜೆಡ್ ಕಾಲೇಜನ್ನ ನೀವು ಎಂಬತ್ತು ಪರ್ಸೆಂಟ್ ಆದಂಥವ್ರು ಆಯ್ಕೆ ಮಾಡ್ಕೊಂಡಿದ್ರಿ, ಇನ್ನುಳಿದ ಯಾವುದೇ ಎಂಬತ್ತು ಪರ್ಸೆಂಟ್ ಇರುವಂತಹ ವಿದ್ಯಾರ್ಥಿ ಆಯ್ಕೆನೇ ಮಾಡ್ಕೊಂಡಿಲ್ಲ ಅಂದ್ರೆ ಅಲ್ಲಿ ನಿಮಗೆ ಆದ್ಯತೆಯಾಗಿ ನಿಮಗೆ ಸೀಟುಗಳನ್ನು ಕೂಡ ಹಂಚಿಕೆ ಮಾಡ್ತಾರೆ. ಹಾಗಾಗಿ ನೀವು ಯಾವುದೇ ಒಂದು ಕಾಲೇಜನ್ನು ಆಯ್ಕೆ ಮಾಡಿಕೊಳ್ಳುವಾಗ ಸ್ವಲ್ಪ ವಿವೇಚನೆಯಿಂದ ಆಯ್ಕೆ ಮಾಡ್ಕೊಳ್ಳಿ ಕಾಲೇಜನ್ನ, ಜಿಲ್ಲೆಯನ್ನ. ಸೊ ಹಾಗಾಗಿ ನಿಮಗೆ ಸರಿಯಾದಂತಹ ಸೀಟುಗಳು ಸರಿಯಾದ ಸಮಯಕ್ಕೆ ಸಿಗುವ ಸಾಧ್ಯತೆಗಳಿರುತ್ತೆ. ಒಂದು ಐದಾರು ಲಿಸ್ಟ್ಗಳನ್ನ ಬಿಡ್ತಾರೆ, ಬಟ್ ಆ ಒಂದು ಉದಾಸೀನ ಬೇಡ. ನಮ್ಮ ಟಾರ್ಗೆಟ್ ಏನಿದ್ರು ಮೊದಲ ಮೆರಿಟ್ ಲಿಸ್ಟ್ನಲ್ಲೇ ಸೀಟನ್ನು ತಗೊಳ್ಬೇಕು, ಬೇಗ ಅಡ್ಮಿಷನ್ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದಾಗಿರ್ಬೇಕು. ಹಾಗಾಗಿ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ ಡಿಗ್ರಿದು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರಿಗೆ ಸೀಟ್ ಸಿಗುತ್ತೆ ಬಿಡುತ್ತೆ ಅನ್ನೋದನ್ನ ನಂತರದಲ್ಲಿ ನೋಡೋಣ. ಈ ಕಟಪ್ಗಳೇನಿದೆ, ಸಂಭಾವ್ಯ ಕಟಪ್ ಇಷ್ಟಕ್ಕಂತೂ ಮಿನಿಮಮ್ ನಾ ಹೇಳ್ತಾ ಇರೋದು, ಇದಕ್ಕಿಂತ ಜಾಸ್ತಿನೂ ಇರಬಹುದು. ಇದು ಮಿನಿಮಮ್ ಇಷ್ಟಿದ್ರೆ ನಿಮಗೆ ಸೀಟ್ ಸಿಗುವ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ಕಳೆದ ವರ್ಷ ಎಪ್ಪತ್ತೈದು ಎಪ್ಪತ್ತಾರು ಇದ್ದವರೆಗೂ ಕೂಡ ಸೀಟ್ ಸಿಕ್ಕಿಲ್ಲ. ಈ ವರ್ಷ ಕಾಂಪಿಟೇಷನ್ ಕಡಿಮೆ ಆಯಿತು ಅಂದ್ರೆ ನಿಮಗೆ ಸೀಟ್ ಎಲ್ರಿಗೂ ಕೂಡ ಸಿಗೋ ಚಾನ್ಸಸ್ ಇರುತ್ತೆ. ಕಾಂಪಿಟೇಷನ್ ಆಧಾರದ ಮೇಲೆ ಪ್ರತಿ ವರ್ಷ ಡಿಪೆಂಡ್ ಆಗ್ತಾ ಹೋಗುತ್ತೆ. ನೋಡೋಣಂತೆ ಏನಾಗುತ್ತೆ ಅಂತೇಳಿ. ಬಟ್ ನಿಮ್ಮೆಲ್ರಿಗೂ ಚಾನ್ಸಸ್ ಇದೆ. ಬಿ ಎಡ್ ಮಾಡಬೇಕು ಅನ್ನುವಂಥ ನಿಮ್ಮ ದೃಢ ನಿರ್ಧಾರಕ್ಕೆ ಒಳ್ಳೇದಾಗ್ಲಿ. Wish all the best. And ನಿಮ್ಮ ಡಿಗ್ರಿ ಸ್ಕೋರ್ ಎಷ್ಟಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.